ಎಲ್ಲರಿಗೂ ನಮಸ್ಕಾರ ರೀ. Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಾನು ಇವತ್ತು ಉತ್ತರ ಕರ್ನಾಟಕದ ಜುಣಕ ಮಾಡಾಕತ್ತೀನಿ ನೋಡಿರಿ. ಬೇಕಾಗಿರುವ ಸಾಮಗ್ರಿಗಳು ತೋರ್ಸ್ಲಾಕತ್ತೀನಿ ನೋಡಿರಿ. ಒಂದು ಟೊಮೊಟೊ ತೊಗೊಂಡಿನಿ ರೀ, ಸಣ್ಣ ಕಟ್ ಮಾಡ್ಕೊಂಬಂದೀನಿ. ಮತ್ತು ಕೊತ್ತಂಬರಿ ತೊಗೊಂಡೀನಿ ರೀ, ಸಣ್ಣ ಕಟ್ ಮಾಡ್ಕೊಂಬಂದೀನಿ. ಒಂದು ಈರುಳ್ಳಿ ತೊಗೊಂಡೀನಿ ರೀ, ಸಣ್ಣ ಕಟ್ ಮಾಡ್ಕೊಂಬಂದೀನಿ ನೋಡಿರಿ. ಮತ್ತು ಮೆಣಸಿನ್ಕಾಯಿ ಮತ್ತು ಶೇಂಗಾ ಹುರ್ಕೊಂಡು ಮಿಕ್ಸರ್ಗೆ ಹಾಕೊಂಡು ಬರಾಕತ್ತೀನಿ ನೋಡಿರಿ. ನಾನು ಇದನ್ನ ರುಬ್ಕೊಂಬರ್ತೀನಿ ರೀ. ಈಗ ಒಂದು ಕಡಾಯಿ ಇಟ್ಕೊಂಡೀನಿ ರೀ. ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡೀನಿ, ಸ್ವಲ್ಪ ಸಾಸ್ವೆ ಹಾಕ್ಕೊಂಡೀನಿ ರೀ. ಫಸ್ಟ್ ಸಾಸ್ವೆ ಚಟಪಟ ಅನ್ಬೇಕು ರೀ, ಆಮೇಲೆ ಜೀರಿಗೆ ಹಾಕೋಬೋದು ರೀ. ಹಾಕೋತೀನಿ. ಈಗ ಸಾಸ್ವೆ ಚಟಪಟ ಅಂದಾರೆ, ಈಗ ಜೀರಿಗೆ ಹಾಕೊಳಕತ್ತೀನಿ ನೋಡಿರಿ. ಮತ್ತು ಈಗ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿ ಹುರ್ಕೊಳಕತ್ತೀನಿ ನೋಡಿರಿ ನಾನು. ಫಸ್ಟ್ ಈರುಳ್ಳಿ ಹುರ್ಕೊಂಡು ಕೊತ್ತಂಬರಿ ಹಾಕ್ಕೊಂಡು ಹುರ್ಕೊಳ್ಳೋದ್ರಿ. ಅಂದ್ರೆ ಈರುಳ್ಳಿ ಹುರಿದ ಬಳಿಕ ಆಮೇಲೆ ನಾವು ಅರ್ಶಿಣ ಪುಡಿ ಹಾಕೊಳ್ಳೋಣ ರೀ. ಈರುಳ್ಳಿ ಫುಲ್ಲಂಗೆ ಹುರಿದ ಬಳಿಕ ಅರ್ಶಿಣ ಪುಡಿ ಹಾಕೊಳಕತ್ತೀನಿ ರೀ ನೋಡಿರಿ ನಾನು. ಈಗ ಈರುಳ್ಳಿ ಹುರ್ಕೊಂಡೀನಿ ರೀ. ಈಗ ಟಮಾಟೊ ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ಟಮಾಟೊ ಹಾಕ್ಕೊಳಕತ್ತೀನಿ ನೋಡಿರಿ. ಟಮಾಟೊ ಹಾಕ್ಕೊಂಡೀನಿ, ಇದನ್ನು ಹುರ್ಕೊಳ್ಳೋಣ ರೀ. ಚೆನ್ನಾಗಿ ಟಮಾಟೊ ಎಲ್ಲ ಇದು ಆಗಬೇಕು. ಈಗ ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಈಗ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ನೋಡಿರಿ, ಮಿಕ್ಸರ್ದಾಗ ಹಾಕ್ಕೊಂಡು ನೋಡಿರಿ, ಪುಡಿ ಮಾಡ್ಕೊಂಡು ಇಟ್ಕೊಂಡೀನಿ. ಖಾರ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಶೇಂಗಾ ಹಾಕ್ಕೊಂಡೀನಿ ನೋಡಿರಿ. ಅದನ್ನು ಪುಡಿ ಮಾಡ್ಕೊಂಡಿದ್ದೆ ಇದ್ರೊಳಗೆ ಹಾಕ್ಕೊಂಡೇನಿ ರೀ. ಇದನ್ನು ಪುಡಿ ಮಾಡ್ಕೊಳ್ಳೋದು. ಈಗೇನು ಜುಣ್ಕದ ಹಿಟ್ಟು ಐತೆ ನೋಡಿರಿ, ಒಂದು ಬಟ್ಲ ಜುಣ್ಕದ ಹಿಟ್ಟು ತೊಗೊಂಡೀನಿ ರೀ, ಅಂದ್ರೆ ಕಡ್ಲೆ ಹಿಟ್ಟು ತೊಗೊಂಡೀನಿ ರೀ. ಆ ಕಡ್ಲೆ ಹಿಟ್ಟೊಳಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಂಡು ಇಟ್ಕೋಬೇಕು ರೀ ನಾವು. ಈಗ ಇನ್ನಷ್ಟು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನಾನು ಇದಕ್ಕೆ ನೀರು ಹಾಕೋತೀನಿ ರೀ. ಇದನ್ನ ಎರಡು ಗ್ಲಾ ಒಂದು ಗ್ಲಾಸ್ ಆಗಷ್ಟು ಈಗ ಒಂದು ಗ್ಲಾಸ್ ಆಗಷ್ಟು ನೀರು ಹಾಕೊಳಕತ್ತೀನಿ ನೋಡಿರಿ. ಒಂದು ಒಂದು ಅರ್ಧ ಎರಡು ಸ್ಪೂನ್ ಆಗಷ್ಟು ನಾನು ಕಡ್ಲೆ ಹಿಟ್ಟು ತೊಗೊಂಡೀನಿ ರೀ. ಅದಕ್ಕೆ ಒಂದು ಗ್ಲಾಸ್ ಆಗಷ್ಟು ನೀರು ಹಾಕ್ಕೊಂಡೀನಿ ರೀ. ಮತ್ತು ಈ ಕಡ್ಲೆ ಹಿಟ್ಟೇನ ಒಂದು ಇದ್ರೊಳಗೆ ಬಟ್ಟಲ್ದಾಗ ನೀರು ಹಾಕಿ ಕಲ್ಸ್ಕೋಬೇಕ್ರಿ. ಕಲ್ಸ್ಕೊಂಡು ಇದ್ರೊಳಗೆ ಹಾಕೊಳಕತ್ತೀನಿ ನೋಡಿರಿ ನಾನು. ಉಪ್ಪು ಎಲ್ಲ ಹಾಕ್ಕೊಂಡೀನಿ ರೀ ನಾನೀಗ. ಅರ್ಶಿಣ ಪುಡಿ, ಉಪ್ಪು ಮತ್ತು ಜೀರಿಗೆ ಎಲ್ಲ ಹಾಕ್ಕೊಂಡನೆ ನಾನು ಒಗ್ಗರಣೆ ಹೊಡೆದ ಇದನ್ನ ಹಾಕ್ಕೊಳಕತ್ತೀನಿ ನೋಡಿರಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೀ. ನನ್ನ ಯೂಟ್ಯೂಬ್ ಚಾನಲ್ದಾಗ ಒಂದು ಎರಡು ಒಂದು ರೆಸಿಪಿ ತೋರ್ಸೀನಿ ರೀ ನಾನು, ಜುನ್ಕದ ರೆಸಿಪಿ. ಇದು ವೆರೈಟಿ ಐತ್ರಿ. ಅದಕ್ಕಿಂತನೂ ಬೇರೆ ಒಂದು ಎರಡು ಮೂರು ಥರ ವೆರೈಟಿ ಮಾಡ್ತೀವಿ ರೀ ನಾವು ನಮ್ಮ ಕಡೆ ಜುಣಕದ ಜುಣಕ ಮಾಡೋದು. ಉತ್ತರ ಕರ್ನಾಟಕ ಕಡೆ ಫೇಮಸ್ ರೀ ಜುಣಕ. ಜುಣಕ ಕಟ್ಟಿ ರೊಟ್ಟಿ ಇತ್ತಂದ್ರೆ ಚೆನ್ನಾಗಿ ಟೇಸ್ಟು ಭಾರಿ ಬರ್ತೈತೆ ರೀ. ಇದು ಅನ್ನದಾಗೂ ತಿನ್ಬೋದು, ಚಪಾತಿ ರೊಟ್ಟಿ ಇದಾಗೂ ತಿನ್ಬೋದು. ಈಗ ಆಗೈತೆ ನೋಡಿರಿ, ಮ್ಯಾಮ್ ಮುಚ್ಕೊಂಡು ಇಟ್ಕೋತೀನಿ. ಈ ವಿಡಿಯೋ ಇಷ್ಟ, ಜುಣಕದ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಎಲ್ಲರಿಗೂ thank you ರೀ.